ಶಿರಸಿ ನಗರದಿಂದ ಬರೋಬ್ಬರಿ 40ಕ್ಕೂ ಹೆಚ್ಚು ಕಿಲೋಮೀಟರ್ ಅಂತರದಲ್ಲಿದೆ ವಾನಳ್ಳಿ ಸಮೀಪದ ಶಿರಗುಣಿ. ಪ್ರಿಯ ವೀಕ್ಷಕರೇ, ಈ ಆಧುನಿಕ ಜಗತ್ತಿನಲ್ಲೂ ಕೂಡ ಅನಾಗರಿಕ ರಸ್ತೆ ಸಂಪರ್ಕ ಅನುಭವಿಸಬೇಕಾದ ದುರವಸ್ಥೆ ಇಲ್ಲಿನ ಸ್ಥಳೀಯ ನಿವಾಸಿಗಳದ್ದು. ಇಲ್ಲಿ ಬರೋಬ್ಬರಿ 30 ವರ್ಷ ಜನಪ್ರತಿ ಕಂ ಶಾಸಕನಾಗಿ ಕೆಲಸ ಮಾಡಿದವರು ಈಗಿನ ಹಾಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಈ ಕ್ಷೇತ್ರ ಪುನರ್ವಿಂಗಡಣೆ ಆಗುವ ಪೂರ್ವದಲ್ಲಿಯೇ ಅಂಕೋಲಾ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿತ್ತು.
ಇಲ್ಲ. ಇತ್ತೀಚೆಗೆ ಎಲ್ಲ ಮಾಧ್ಯಮದಲ್ಲೂ ಕೂಡ ವರದಿಯಾಗಿತ್ತು, ಪ್ರತಿಷ್ಠಿತ ಮಾಧ್ಯಮದಲ್ಲಿ ರಾಜ್ಯ ಮಟ್ಟದ ಸುದ್ದಿಯಾಗಿತ್ತು. ಒಂದು ಮಹಿಳೆಗೆ ಕಾಲು ಮುರಿದು ತೊಂದರೆ ಆದಾಗ ಒಂದು ಚಾಪೆಯಲ್ಲಿ ಕಂಬಳಿ ಸುತ್ತಕೊಂಡು 5 ಕಿಲೋಮೀಟರ್ ತಲೆ ಮೇಲೆ ಹೊತ್ಕೊಂಡು ಹೋಗಿ ಆಸ್ಪತ್ರೆ ಸೇರಿಸಿದ್ದಾರೆ ಅನ್ನುವಂಥದ್ದು ಎಲ್ಲ ಮಾಧ್ಯಮದಲ್ಲೂ ಕೂಡ ವರದಿಯಾಗಿದೆ. ಆದರೂ ಕೂಡ ಸ್ಥಳಕ್ಕೆ AC ಅವರು ಬಂದಿಲ್ಲ, DC ಅವರು ಬಂದಿಲ್ಲ ಮತ್ತು ಈ ಸಂಬಂಧಪಟ್ಟಂತ ಶಾಸಕರು ಭೇಟಿ ಕೊಡಲೇ ಇಲ್ಲ. ನಿಜಕ್ಕೂ ಕೂಡ ಸ್ವಾತಂತ್ರ್ಯ ಬಂದು 78 ವರ್ಷ ಆದರೂ ಕೂಡ ಒಂದು ಊರಲ್ಲಿ ಜನ ಇವತ್ತಿಗೂ ಕೂಡ ರಸ್ತೆ ಆಗಿಲ್ಲ, ರಸ್ತೆ ಬೇಕು, ಸರ್ವ ಋತು ರಸ್ತೆ, ಮಳೆಗಾಲ ಬೇಸಿಗೆಗಾಲ ಎಲ್ಲ ಕಾಲದಲ್ಲೂ ಕೂಡ ನಾವು ನಡೆದಾಡುವಂತ ಒಂದು ರಸ್ತೆ ಬೇಕು ಅಂತ ಹೇಳಿ ಪರಿಪರಿಯಾಗಿ ಅಂಗಲಾಗ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆ ನಾವು ಏನ್ ಅನ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಇಷ್ಟೊಂದು ಘಟನೆ ಕೂಡ ಆದ್ರೂ ಕೂಡ ಅಮಾನವೀಯ ಘಟನೆ, ಒಂದು ಮಹಿಳೆಯನ್ನ ತಲೆ ಮೇಲೆ ಹೊತ್ಕೊಂಡು ಚಾಪೆ ಸುತ್ತಕೊಂಡು ಕಂಬಳಿ ಸುತ್ತಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳು ನಾಚಿಕೆ ಆಗ್ಬೇಕು. ಸರ್ಕಾರ ಇದೆಯೋ ಇಲ್ಲೋ ಅನ್ನೋದು ನಮಗೆ ಡೌಟ್ ಆಗ್ತಾ ಇದೆ, ಅಷ್ಟು ನಿಷ್ಕ್ರಿಯವಾಗಿದೆ ಅಂತ ಹೇಳಿಕ್ ಬಯಸ್ತೇನೆ. ಕೂಡಲೇ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಈ ಕ್ಷೇತ್ರದ ಶಾಸಕರಾದಂಥ ಭೀಮಣ್ಣ ನಾಯಕರೇ, ಇಲ್ಲಿ ನೋಡಿ ರಸ್ತೆ ಇಷ್ಟೊಂದು ಹಾಳಾಗಿದೆ, 5 ಕಿಲೋಮೀಟರ್ ನಿಮ್ಮ ಕಾರು ಬರೋದಿಲ್ಲ, ಒಂದು ಬೈಕ್ ಕೂಡ ಬರೋದಿಲ್ಲ. ಇಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ತಕ್ಷಣ ತಾವು ಈ ಸ್ಥಳಕ್ಕೆ ತಾವು ಆಗಮಿಸಬೇಕು, ತನ್ನ ಮೂಲಕವಾಗಿ ಜಿಲ್ಲಾಧಿಕಾರಿ ತಾವು ಮನವಿ ಮಾಡಬೇಕು. ಮನವಿ ಮಾಡಿ ಈ ಜನರ ಕಷ್ಟ ಆಲಿಸಿ ಬೇಗ ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತ ನಮ್ಮಲ್ಲಿ ಆಗ್ರಹಿಸ್ತಾ ಇದ್ದೇವೆ. ಹಾಗೆ ಇಂತಹ ಒಂದು ವರದಿಗಳಾದ್ರೂ ಕೂಡ ಅಧಿಕಾರಿಗಳು ಯಾರು ಕೂಡ ಬರ್ತಾ ಇಲ್ಲ ಅನ್ನುವಂಥದ್ದು ಕೂಡ ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಹಿಂದೆಲ್ಲ ಮಾಧ್ಯಮದಲ್ಲಿ ಯಾವ್ದೋ ಸುದ್ದಿ ಬಂದ್ರೆ ತಕ್ಷಣ ಮಂತ್ರಿ ಆದ್ರೂ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇದ್ರು. ಆ ಇವತ್ತಿನ ದಿವಸ ಅದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ದುರ್ದೈವಾಗಿದೆ. ಅಲ್ಲಿಗೆ ಅಧಿಕಾರಿಗಳು ಕೂಡ ಮಾಧ್ಯಮದ ಮೇಲೆ ಒಂದು ಗೌರವ ಇಲ್ಲ, ಶಾಸಕರಿಗೂ ಇಲ್ಲ, ಮಂತ್ರಿಗಳಿಗೂ ಇಲ್ಲ, ಸರ್ಕಾರಕ್ಕೆ ಮಾಧ್ಯಮ ವರದಿ ಮೇಲೆ ಯಾವುದೇ ರೀತಿ ಗೌರವ ಇಲ್ಲ ಅನ್ನೋದು ಕೂಡ ಜನಕ್ಕೆ ಭಾಸ ಆಗ್ತಾ ಇದೆ ಅಂತ ಹೇಳಿಕ್ ಬಯಸ್ತೇನೆ.
ಅಲ್ಲ, ಏನೇನಾಯ್ತು ಲಾಸ್ಟ್, ಹಿಂಗಿಂಗಾಯ್ತು?
ಈ ಪ್ರಶ್ನೆ ಕೇಳ್ತಾ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನಂತರ ಇದು ಶಿರಸಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ಪಡೆಗೊಂಡು 17 ವರ್ಷಗಳಾಗಿವೆ. ಇದರಲ್ಲಿ 30 ವರ್ಷ ಇದನ್ನು ಪ್ರತಿನಿಧಿಸಿದ್ದು ವಿಶ್ವೇಶ್ವರ ಹೆಗಡೆ ಕಾಗೇರಿ. ಈಗ ಕಳೆದ 2 ವರ್ಷಗಳಿಂದ ಹಾಲಿ ಶಾಸಕನಾಗಿ ಕಾರ್ಯನಿರ್ವಹಿಸುತ್ತಿರುವವರು ಭೀಮಣ್ಣ ನಾಯ್ಕ್. ಪ್ರಿಯ ವೀಕ್ಷಕರೇ, ಆದರೆ ದುರಂತವೆಂದರೆ ಇದಾವುದು ಇಲ್ಲಿನ ಜನರ ಬವಣೆಗೆ ಸಮಾಧಾನ ತಂದಿಲ್ಲ. ಹಾಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇಲ್ಲಿ 30 ವರ್ಷ ಶಾಸಕನಾಗಿಯೂ ಈ ಊರಿಗೆ ಒಂದೇ ಒಂದು ಸಂಚಾರ ಯೋಗ್ಯ ರಸ್ತೆ ಮಾಡಿಸುವ ಗೋಜಿಗೆಯೇ ಹೋಗಿಲ್ಲ. ಅಷ್ಟೇ ಏಕೆ, ಕೊರೋನಾ ನಂತರದ ಕಾಲಾವಧಿಯಲ್ಲಿ ವಂಚಿತಗೊಂಡ ಸಾರಿಗೆ ಬಸ್ ಸೇವೆ ಇಲ್ಲಿಯವರೆಗೂ ಪ್ರಾರಂಭವಾಗಿಯೇ
ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯ. ಈಗ 15 ದಿವಸಗಳ ಹಿಂದೆ ನಮ್ಮ ಪಕ್ಕದ ಮನೆಯ ಒಬ್ಬ ಅಜ್ಜಿ ಕಾಲನ್ನ ಮುರಿದುಕೊಂಡು ಸಿರ್ಸಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಾಗಿತ್ತು. ಆನಂತರ ಅವರನ್ನ ಒಂದು 4 ದಿವಸ ಬಿಟ್ಟು ಅಲ್ಲಿ ತುರ್ತು ಚಿಕಿತ್ಸೆಯನ್ನು ಕೊಡಿಸ್ಕೊಂಡು ಡಿಸ್ಚಾರ್ಜ್ ಮಾಡಿ ನಾವು ಇಲ್ಲಿ ಸ್ಥಳೀಯ ಒಂದು ಜೀಪಿನಲ್ಲಿ ತಗೊಬಂದ್ರು. ಆದ್ರೆ ರಸ್ತೆ ಬಹಳ ಹಾಳಾಗಿರುವುದರಿಂದ ಆ ಜೀಪು ಸಹ ಬರ್ಲಿಕ್ಕಾಗ್ಲಿಲ್ಲ. ಆನಂತರ ರಾತ್ರಿ ಸಹ 8 ಗಂಟೆ ಆಗಿತ್ತು. ಆನಂತರ ಇಲ್ಲಿ ಕೆಲವು 2-3 ಜನ ಸೇರಿ ಇಲ್ಲಿಂದ ಅವ್ರ ಮನೆ ತನಕನು ಕಂಬಳಿ ಕಟ್ಟಿ ಹೊತ್ಕೊಂಡು ಹೋದ್ರು. ಆ ಸಂದರ್ಭದಲ್ಲಿ ಬಹಳ ನಮ್ಗೆ ನೋವಾಯ್ತು. ಅಂದ್ರೆ ಇವತ್ತಿನ ಪರಿಸ್ಥಿತಿ ಅಂದ್ರೆ ಒಂದು ಮಹಿಳೆ, ಅದರಲ್ಲೂ ಆ ಘೋರ ಮಳೆಯಲ್ಲಿ ವೃದ್ಧ ದಂಪತಿಯನ್ನ ಹೊತ್ಕೊಂಡು ಹೋಗುದು ನೋಡಿ ನಮ್ಗೆ ಬಹಳ ಇದಾಯ್ತು. ಅದ್ರ ನಂತರದಲ್ಲಿ ಈ ಭಾಗದ ಕೆಲವಷ್ಟು ಜನ ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ. ಈ ರಸ್ತೆ ಇದೇ ರೀತಿ ನಾವು ಇಷ್ಟು ವರ್ಷ ಏನಾಗಿತ್ತು ಕೇಳಿದ್ರೆ ಹಾಳಾಗಿತ್ತು, ಊರು ಜನ ಸೇರಿ ತುರ್ತು ರಿಪೇರಿಯನ್ನ ಮಾಡ್ಕೊಳ್ತಾ ಬರ್ತಾ ಇದ್ರು. ಈಗ 2 ವರ್ಷ ಹಿಂದೆ ಫ್ಲಡ್ ಇಂದ ಹಣ ಬರ್ತಾ ಇತ್ತು. ಈಗ 2 ವರ್ಷದಿಂದ ಒಂದೇ ಒಂದು ರೂಪಾಯಿನೂ ಸಹ ಬರ್ತಾ ಇಲ್ಲ ಮೇಂಟೆನೆನ್ಸಿಗೆ. ನಾವು ಡಿಸೆಂಬರ್ದಲ್ಲಿ ಈ ಹಾಳಾದ ರಸ್ತೆಯನ್ನ ರಿಪೇರಿ ಮಾಡ್ಬೇಕು ಅಂತಂದ್ರೆ ಗ್ರಾಮ ಪಂಚಾಯತ್ದಲ್ಲಿ ಅಲ್ಪ ಅನುದಾನದಲ್ಲಿ ಊರವರ ಸಹಕಾರದಿಂದ ನಾವು ಮೇಂಟೆನೆನ್ಸ್ ಅನ್ನ ಮಾಡ್ಕೊಡ್ತಿದ್ವಿ ನಮ್ಮ ವಾಹನ ತಿರುಗಲಿಕ್ಕೆ. ಅದು ಈ ಮಳೆಗಾಲದಲ್ಲಿ ಪಂಚಾಯತ್ದ ಅವನು ಸ್ವಲ್ಪ ಪ್ರಮಾಣದ ಅನುದಾನದಲ್ಲಿ ಸೈಡ್ ಗಟಾರ ಕೊಡ್ಬೇಕಿತ್ತು. ಆದ್ರೆ ಇವತ್ತು ಪಂಚಾಯತ್ ಎಲ್ಲ ಲಕ್ಷ ರೂಪಾಯಿ ಕೊಟ್ಟರು ರಿಪೇರಿ ಮಾಡಲು ಆಗದೇ ಇರುವಂತಹ ಪರಿಸ್ಥಿತಿ. ಇವತ್ತು ರಸ್ತೆ 8 ಕಿಲೋಮೀಟರ್ ರಸ್ತೆ ಅದು ಅತ್ಯಂತ ರಾಡಿಯಾಗಿ.
ಇಲ್ಲ. ವೀಕ್ಷಕರೇ, ಅದು ಒತ್ತಟ್ಟಿಗಿರಲಿ. ಈಗ ಇಲ್ಲಿ ಶಿರಗುಣಿ ಬಸ್ ನಿಲ್ದಾಣ ತನ್ನ ಪಳಿಯುಳಿಕೆಯೊಂದಿಗೆ ತಾನಿಲ್ಲಿದ್ದೆ ಎಂಬ ಗತವೈಭವ ಸಾರುತ್ತಾ ನಿಂತಿರುವುದು ಮಾತ್ರ ಜನಪ್ರತಿನಿಧಿಗಳ ಕರ್ಮಗೇಡಿ ಆಡಳಿತದ ಸಾಕ್ಷ್ಯ ನುಡಿಯುತ್ತದೆ.
ಆದರೆ ಈ ಶಿರಗುಣಿ ಎಂಬ ಊರಿನ ನಕ್ಷೆಯನ್ನೇ ಶಿರಸಿ ತಾಲೂಕಿನ ನಕ್ಷೆಯಿಂದ ಗಡಿಪಾರು ಮಾಡಿಬಿಟ್ಟರೆ ಜನಪ್ರತಿನಿಧಿಗಳು ಎಂಬ ಪ್ರಶ್ನೆ ಇಲ್ಲಿ ಉದ್ಭವವಾಗುತ್ತದೆ. ಇಲ್ಲಿ ವೃದ್ಧರು, ರೋಗಿಗಳು, ದಲಿತರು, ಹಿಂದುಳಿದವರು ಎಲ್ಲರೂ ಇದ್ದಾರೆ. ಆದರೆ ಇಲ್ಲಿನ ಸಂಚಾರ ದುರವಸ್ಥೆಗೆ ಒಂದು ಕ್ಷಣದ ತಲ್ಲಣ ಉಂಟು ಮಾಡುತ್ತದೆ. ಆದರೆ ಇಲ್ಲಿನ ಸಂಚಾರ ದುರವಸ್ಥೆ ಮಾತ್ರ ಒಂದು ಕ್ಷಣ ತಲ್ಲಣ ಉಂಟು ಮಾಡುತ್ತದೆ. ಇಲ್ಲಿ ವಾನಳ್ಳಿಯಿಂದ ಮುಷ್ಕಿವರೆಗೆ ರಸ್ತೆ ಇದೆ. ಆದರೆ ಮುಷ್ಕಿಯಿಂದ ಶಿರುಗುಣಿವರೆಗಿನ 6 ಕಿಲೋಮೀಟರ್ ರಸ್ತೆ ಮಾತ್ರ ಮಾಯವಾಗಿ ಇಲ್ಲಿ ಕೆಸರುಗದ್ದೆಯಾಗಿದೆ. ದೊಡ್ಡ ವಾಹನಗಳಿರಲಿ, ಬೈಕ್, ಸೈಕಲ್ ಕೂಡ ಇಲ್ಲಿ ಸಂಚಾರ ಅಸಾಧ್ಯ. ಶಾಲಾ ಮಕ್ಕಳು, ಅಂಗನವಾಡಿ ಚಿಣ್ಣರುಗಳಿಗೆ ಇಲ್ಲಿ ಮಳೆಗಾಲದಲ್ಲಿ ರಸ್ತೆ ಬಂದ್ ಬಂದ್ ಬಂದ್. ಇಲ್ಲಿನ ಜನರ ಏಕೈಕ ಕೂಗೆಂದರೆ ನಮಗೊಂದು ಸರ್ವ ಋತು ರಸ್ತೆ ಮಾಡಿಕೊಡಿ ಎಂಬುದು. ಆದರೆ ಇದು ಇಲ್ಲಿನ ಆಳುವ ಕಿವಿಗಳಿಗೆ ಬಿದ್ದಿಲ್ಲ.
ಶಿರಗುಣಿ ಬಸ್ ಸ್ಟಾಪ್ ನಿಂಗೆ ಚೆನ್ನಾಗಿದೆ ಅಲ್ರಿ? ಶಿರಗುಣಿ ಬಸ್ ಸ್ಟಾಪ್ ಪರಿಸ್ಥಿತಿ ಇದನ್ನ ಹಾಕಿ. ಇದನ್ನು
ನಿರಂತರ 30 ವರ್ಷ ಶಾಸಕರಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇಲ್ಲಿ
ಇದು ಹಾಗೆ ನನಗೆ ಬರ್ತದೆ.
ನಿಮಗೂ ಬಬ್ಬದೇ ಈಗ, ಎಲ್ಲರಿಗೂ ಬರೋ ಈಗ.
ಕಡಿದು ಗುಡ್ಡೆ ಹಾಕಿದ್ದೇನೂ ಇಲ್ಲ. ನಂತರ ಬಂದ ಈಗ 2 ವರ್ಷಗಳಿಂದ ಶಾಸಕನಾಗಿರುವ ಭೀಮಣ್ಣ ನಾಯ್ಕ ಕೂಡ ಇಲ್ಲಿ ಬಿಜಯಂಗೈದಿಲ್ಲ.
ಬಸ್ಸೇ ಬರ್ತಿಲ್ಲ, ಬಸ್ ಸ್ಟ್ಯಾಂಡ್.
ಅಷ್ಟಕ್ಕೂ ಇಲ್ಲೊಂದು ಶಿರಗುಣಿ ಎಂಬ ಊರಿದೆ ಎಂಬ ಬಗ್ಗೆಯೂ ಶಾಸಕರಿಗೆ ಗೊತ್ತಿದ್ದಂತಿಲ್ಲ. ಪ್ರಿಯ ವೀಕ್ಷಕರೇ, ಇಲ್ಲಿನ ಜನರ ಬವಣೆಗೆ ಈಗ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಸ್ಪಂದಿಸುತ್ತಿರುವುದು ಒಂದು ಆಶಾದಾಯಕ ಬೆಳವಣಿಗೆಯಾಗಿದೆ. ಅವರ ನೇತೃತ್ವದಲ್ಲಿಯೇ ಇಲ್ಲಿನ ಜನತೆ ಆಡಳಿತ ವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆಗೆ ಸಿದ್ಧವಾಗುತ್ತಿದ್ದಾರೆ. ಸ್ಥಳೀಯರ ರೊಚ್ಚು ಕಿಚ್ಚಾಗುವ ಮೊದಲು ಶಾಸಕರು, ಸಂಸದರು, ಉಸ್ತುವಾರಿ ಸಚಿವರು, ಅಧಿಕಾರಿಗಳು ಶಿರಗುಣಿ ಎಂಬ ಊರಿನ ದುರವಸ್ಥೆಯತ್ತ ಗಮನ ಹರಿಸಬೇಕಾಗಿದೆ. PRATHVIRAJ news, Sirsi, Uttara Kannada.